ಸರ್ಕಾರಿ ನೌಕರರು ಎಲ್ಲೋ ಒಂದು ಕಡೆ ಆತ್ಮವಿಶ್ವಾಸವನ್ನ ಕಡಿಮೆ ಆಗ್ತಾ ಇದೆ ಅಂತಕ್ಕಂಥದನ್ನ ಸೂಕ್ಷ್ಮವಾಗಿ ಕೂಡ ಮೊನ್ನೆ ಶಾಸಕರು ಅದಕ್ಕೆ ಸ್ಪಂದಿಸತಕ್ಕಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಸಮಸ್ತ ತಾಲೂಕಿನ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು, ವೃಂದ ಸಂಘದ ಎಲ್ಲ ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು, ಸಮಸ್ತ ಸದಸ್ಯರುಗಳು ಕೂಡ್ಕೊಂಡು ರಾಜ್ಯದ ಹಲವು ಆ, ಮೊನ್ನೆ ಚುನಾಯಿತ ಪ್ರತಿನಿಧಿರ್ತಕ್ಕಂಥ ಮೊನ್ನೆ ಶಾಸಕರುಗಳಿಗೆ, ಸಚಿವರುಗಳಿಗೆ ಮತ್ತು ವಿವಿಧ ಅಧಿಕಾರಿಗಳನ್ನ ಒಂದು ಮನವಿ ಮೂಲಕ ಬೇಗನೆ, ಆದಷ್ಟು ಬೇಗನೆ ಬರ್ತಕ್ಕಂಥ ಒಂದು ಕ್ಯಾಬಿನೆಟ್ ಅಲ್ಲಿ ವರದಿ ತರಿಸ್ಕೊಂಡ್ಬಿಟ್ಟು ಅದನ್ನ ಜಾರಿ ಆಗಬೇಕು ಅಂತಕ್ಕಂಥ ಸರ್ಕಾರದ ಆ, ಒತ್ತಡವನ್ನು ಹಾಕ್ತಕ್ಕಂಥ ಕೆಲಸದಲ್ಲಿ ಪ್ರಥಮ ಹಂತದಾಗಿ ಎಲ್ಲಾ ಕ್ಷೇತ್ರಗಳಲ್ಲಿ, ಎಲ್ಲಾ ತಾಲೂಕುಗಳಲ್ಲಿ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತು ಕೂಡ ನಮ್ಮ ತಾಲೂಕಿನಲ್ಲಿ, ಇಂಡಿ ತಾಲೂಕಿನಲ್ಲಿ ಕೂಡ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಕೂಡ ಮೊನ್ನೆ ಶಾಸಕರಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಇದನ್ನ ತಾಲೂಕಾ ಸಂಘದ ಅಧ್ಯಕ್ಷರು ಕೂಡ ನೆರವೇರಿಸಬೇಕು ಅಂತ ಅವ್ರು ಕೊಡ್ಕೊಳ್ತೀನಿ.
ಮಾನ್ಯ ಶಾಸಕರಿಗೆ ಮನವಿ ಕೊಡುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಈ ಭಾಗದ ಇಂಡಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವ ಶ್ರೀ ವಸಂತರಾಯಗೌಡ ಪಾಟೀಲ್ ಅವರೇ ಹಾಗೂ ನೌಕರ ಸಂಘದ ಎಲ್ಲ ಪದಾಧಿಕಾರಿಗಳೇ, ತಾಲೂಕಿನ ವಿವಿಧ ಸಂಘಗಳ ಎಲ್ಲ ಅಧ್ಯಕ್ಷರೇ ಹಾಗೂ ಪದಾಧಿಕಾರಿಗಳೇ, ವಿವಿಧ ಇಲಾಖೆಯ ಎಲ್ಲ ನೌಕರರ ಬಂಧುಗಳೇ, ದಿನಾಂಕ ಏಳು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕರಂದು ಚಿಕ್ಕಮಗಳೂರಿನಲ್ಲಿ ನಡೆದಿರತಕ್ಕಂಥ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕಾರ್ಯಕಾರಿ ಸಮಿತಿಯ ಒಂದು ಸಭೆಯ ನಿರ್ಣಯದಂತೆ ರಾಜ್ಯದ ಎಲ್ಲ ಶಾಸಕರುಗಳಿಗೆ ಹಾಗೂ ಸಚಿವರುಗಳಿಗೆ ಸರ್ಕಾರಿ ನೌಕರರ ಪ್ರಮುಖ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಶಾಸಕರುಗಳಿಗೆ ಮನವಿಯನ್ನು ಕೊಡುವುದರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಶಾಸಕರಿಂದ, ಸಚಿವರುಗಳಿಂದ ಒತ್ತಡವನ್ನು ತಂದು ನಮ್ಮ ಪ್ರಮುಖ ಮೂರು ಬೇಡಿಕೆಗಳಾಗಿರ್ತಕ್ಕಂಥ ಏಳನೇ ವೇತನ ಆಯೋಗ, ಎರಡನೇದು ಎನ್ ಪಿ ಎಸ್ ರದ್ದಾಗಿ ಒ ಪಿ ಎಸ್ ಜಾರಿ ಆಗಬೇಕು, ಜೊತೆಗೆ ಆರೋಗ್ಯ ಸಂಜೀವಿನಿ ಯೋಜನೆ, ಈ ಮೂರು ಪ್ರಮುಖ ಬೇಡಿಕೆಗಳನ್ನು ಇಟ್ಕೊಂಡು ಆ, ಮಾನ್ಯ ಶಾಸಕರಲ್ಲಿ ಹಾಗೂ ಸಚಿವರಲ್ಲಿ ಮನವಿಯನ್ನ ಇಡೀ ರಾಜ್ಯದಾದ್ಯಂತ ಎಲ್ಲ ಸರ್ಕಾರಿ ನೌಕರರ ಸಂಘದ ತಾಲೂಕಾ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ಕೊಡ್ತಾ ಇದ್ದಾರೆ. ಅದೇ ರೀತಿ ನಾವು ಕೂಡ ಇವತ್ತಿನ ದಿವಸ ಇಂಡಿ ತಾಲೂಕಿನಲ್ಲಿ ಮಾನ್ಯ ಶಾಸಕರಿಗೆ ನಾವು ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಹಲವಾರು ವರ್ಷಗಳಿಂದ ಹಿಂದೆ ಆರನೇ ವೇತನ ಆಗಿರ್ಬೋ ಆಗಿರ್ಬೋದು, ಐದನೇ ವೇತನ ಆಯೋಗ ಆಗಿರ್ಬೋದು, ವೇತನ ಆಯೋಗ ಸಮಿತಿಯಾದ ಹತ್ತು ತಿಂಗಳಲ್ಲಿಯೇ ವರದಿಯನ್ನ ಸ್ವೀಕರಿಸಿಕೊಂಡು ಹತ್ತು ತಿಂಗಳಲ್ಲಿಯೇ ಹೊಸ ವೇತನವನ್ನ ಪಡೆದುಕೊಂಡಿರ್ತಕ್ಕಂಥ ಅನೇಕ ಉದಾಹರಣೆಗಳು ನಮ್ಮ ಮುಂದಿವೆ. ಆದ್ರೆ ಈ ಏಳನೇ ವೇತನ ಆಯೋಗ ರಚನೆಯಾಗಿ ಇಂದಿಗೆ ಹತ್ತೊಂಬತ್ತು ತಿಂಗಳಾದ್ರೂ ಕೂಡ ನಾವು ಹೊಸ ವೇತನವನ್ನ ಪಡಲಿಕ್ಕೆ ಆಗ್ತಾ ಇಲ್ಲ. ಆದ್ದರಿಂದ ತಾವುಗಳು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಒತ್ತಡವನ್ನು ತಂದು ಈ ಏಳನೇ ವೇತನ ಆಯೋಗ ಶೀಘ್ರದಲ್ಲಿಯೇ ಸರ್ಕಾರಿ ನೌಕರರಿಗೆ ಸಿಗುವಂತೆ ತಾವು ಒತ್ತಡವನ್ನು ಹಾಕಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ, ಜೊತೆಗೆ ತಮ್ಮ ಚುನಾವಣೆಯ ಪ್ರಣಾಳಿಕೆಯಲ್ಲಿ ಘೋಷಿಸಿದಂತೆ ಎನ್ ಪಿ ಎಸ್ ರದ್ದು ಮಾಡಿ ಒ ಪಿ ಎಸ್ ಜಾರಿ ಮಾಡ್ತೀವಿ ಅಂತಕ್ಕಂಥ ಒಂದು ತಾವು ಚುನಾವಣೆ ಪ್ರಣಾಳಿಕೆಯಲ್ಲಿ ಘೋಷಿಸಿದಿರಿ. ಆದ್ರೆ ಆ ಈಗ ಆ ಘೋಷಣೆ ಇನ್ನೂ ಜಾರಿಯಾಗಿಲ್ಲ. ದಯವಿಟ್ಟು ಎನ್ ಪಿ ಎಸ್ ರದ್ದಾಗಿ ಒ ಪಿ ಎಸ್ ಜಾರಿ ಮಾಡಬೇಕು ಅಂತಕ್ಕಂಥ ಒಂದು ಮಾತನ್ನ ತಮ್ಮಲ್ಲಿ ತಮ್ಮ ಮುಂದೆ ಮನವಿಯನ್ನು ಮಾಡಿಕೊಂಡು, ಜೊತೆಗೆ ಆರೋಗ್ಯ ಸಂಜೀವನಿ ಯೋಜನೆ, ಈ ಯೋಜನೆ ಜಾರಿಯಾಗಿ ಆದೇಶವಾಗಿ ಎರಡು ವರ್ಷ ಕಳೆದರೂ ಕೂಡ ಇಲ್ಲಿವರೆಗೂ ಅನುಷ್ಠಾನಗೊಂಡಿಲ್ಲ. ಆದ್ದರಿಂದ ಈ ಆರೋಗ್ಯ ಸಂಜೀವನಿ ಯೋಜನೆಯನ್ನು ಕೂಡ ಅನುಷ್ಠಾನಗೊಳ್ಳಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನ ತಮ್ಮ ಮುಂದೆ ಮಾಡಿಕೊಂಡು, ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಒತ್ತಡವನ್ನು ತಂದು ನಮ್ಮ ರಾಜ್ಯ ಸರ್ಕಾರಿ ನೌಕರರ ಈ ಮೂರು ಪ್ರಮುಖ ಬೇಡಿಕೆಗಳನ್ನ ಈಡೇರಿಸಲು ತಾವು ಶ್ರಮ ವಹಿಸಿರಿ ಅಂತಕ್ಕಂಥ ಒಂದು ಆಶಾಭಾವನೆ ಇಟ್ಕೊಂಡು ನನ್ನ ಮಾತನ್ನ ಮುಗಿಸ್ತೇನೆ.
ಬಂಧುಗಳೇ, ತಮ್ಮ ಮನವಿ ನ್ಯಾಯಯುತವಾಗಿದ್ದು ಸರ್ಕಾರದ ಜೊತೆಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ, ಹಣಕಾಸಿನ ಸಚಿವ ರಘು ಅವರಿಂದ ತಮ್ಮ ಅಪೇಕ್ಷೆಯನ್ನು ಅವರು ತಲುಪಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ.